ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಚರ್ಚೆಯನ್ನು ತಂದಿದ್ದೀನಿ. ಅದು ನಾವು ಈಗಾಗಲೇ ಸುಮಾರು ಟಿಪ್ಸ್ನ ಶೇರ್ ಮಾಡಿದ್ದೀವಿ. ಏನು ಸ್ವಂತ ಮನೆ ಬಯಸ್ತಾ ಇರೋರು ಅಥವಾ ಇರೋ ಮನೇನ ಮಾರಿಬಿಟ್ಟು ಮತ್ತೆ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರು, ಅಂದರೆ ಯಾವ್ದಾರೇ ಒಂದು ಪ್ರಾಪರ್ಟಿನ ನೀವು ಮನೆಗೋಸ್ಕರ ಸೇಲ್ ಮಾಡಿ, ಇರೋ ಮನೇನ ಸೇಲ್ ಮಾಡಿ ನ್ಯೂ ಮನೆ ತಗೋಬೇಕು ಅಂದ್ರೂ, ಅಥವಾ ಏನೇ ಒಂದು ಮನೆಗೋಸ್ಕರ ನೀವು ಸೋರ್ಸ್ ಮಾಡ್ಕೊಬೇಕು ಅಂತ ಬಯಸ್ತಿದ್ರೆ, ನಿಮಗೆ ಸ್ವಂತ ಮನೆ ಕನಸು ಈಡೇರಬೇಕು ಅಂತಿದ್ರೆ ಏನೆಲ್ಲ ಸಮಸ್ಯೆಗಳಿರ್ತದೆ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದು ಈ ಒಂದು ವಿಡಿಯೋನಲ್ಲಿ ಗ್ರಾಭವಿ ನಂಬರ್ ಸಮೇತ ಹೇಳ್ತಿದ್ದೀನಿ, ಪರಿಹಾರನೂ ಹೇಳ್ತಿದ್ದೀನಿ, ಗ್ರಾಭವಿ ನಂಬರು ಹೇಳ್ತಿದ್ದೀನಿ, ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕು ಅನ್ನೋದು ಸಹ ಹೇಳ್ತಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ನಮಗೆ ನಿವಾಸ ಸ್ಥಳ ತುಂಬ ಇಂಪಾರ್ಟೆಂಟ್, ಎಲ್ಲರಿಗೂ ಇಂಪಾರ್ಟೆಂಟ್. ಯಾಕಂದರೆ ಇರೋ ಮನೆ ಬಿಟ್ಟು, ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಬಂದಿರೋರು ಇರ್ತಾರೆ, ಅಥವಾ ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗಬೇಕು ಅಂತಿರ್ತಾರೆ. ಈ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಬಂದಿರೋರ್ಗೆ ಏನು ಅನಿಸ್ತಾ ಇರುತ್ತೆ, ನಮ್ಮ ಸ್ವಂತ ಮನೆಯಲ್ಲಿದ್ದಾಗ ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿತ್ತು, ನಾವು ಮತ್ತೆ ನಮ್ಮ ಮನೆ ಪಡಿಬೇಕು ಅಂದರೆ ಇರೋ ಮನೇನ ಸೆಲ್ ಮಾಡಿ ಹೊಸದಾಗಿ ಪರ್ಚೇಸ್ ಮಾಡ್ಕೋಬೇಕು, ಅಥವಾ ಇರೋ ಜಾಗದಲ್ಲೇ ಹೊಸ ಒಂದು ಮನೇನ ನಾವು ಕಟ್ಕೊಬೇಕು ಅಂತ ಮನಸ್ಫೂರ್ತಿಯಾಗಿ ಬಯಸ್ತಾ ಇರ್ತಾರೆ. ಆದರೆ ಅವರಿಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ತದೆ, ಅಥವಾ ಭವನ ದೋಷ ಅಂತ ದೋಷ ಇರ್ತದೆ. ಸೊ ಈ ದೋಷ ಇರೋದ್ರಿಂದ ನೀವು ಅಂದ್ಕೊಂಡಿರೋ ಮನೇನ ನೀವು ರೀಚ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದರೆ ನೀವು ಮನೇನ ನೀವು ಅಂದ್ಕೊಂಡಿರೋ ಟೈಮಲ್ಲಿ ಕಟ್ಕೊಳ್ಳೋದಕ್ಕಾಗೋದಿಲ್ಲ ಅಥವಾ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಆ ಭವನ ದೋಷ ನಿವಾರಣೆಗೆ ಪರಿಹಾರ ಏನು ಅನ್ನೋದು ಸಹ ಹೇಳ್ತೀನಿ. ಭವನ ದೋಷ ಅಂದರೆ ಏನು ಅದನ್ನು ಸಹ ವಿವರಣೆಯಾಗಿ ಹೇಳ್ತೀನಿ. ಸೊ ಈ ಒಂದು ಮಾಹಿತಿಯನ್ನು 4 ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕೆ ಹೋಗಬೇಡಿ. ಯಾಕಂದರೆ ಮನೆ ಅನ್ನೋದು ನಮ್ಮ ಕನಸಾಗಿರುತ್ತೆ. ಮನೆ ಒಂದಿದ್ರೆ ನೆಮ್ಮದಿ ಜೀವನ ಇರುತ್ತೆ ಅಂತ ಎಲ್ಲರ ಮನಸ್ಸಲ್ಲಿ ಇರೋ ಒಂದು ಮಾತಿದು. ದೊಡ್ಡವರು ಏನಕ್ಕೆ ಮನೆ ಒಂದು ಕಟ್ಕೊಳ್ಳೋದು, ಮನೆ ಇರಬೇಕು ಅಂತ ಹೇಳೋದು ಇದೇ ಕಾರಣಕ್ಕೆ. ಮನೆ ಇದ್ದರೆ ಅವರ ಜೀವನ ಸುಗಮವಾಗಿ ಇರ್ತದೆ. ಯಾವುದೇ ಒಂದು ಅಡೆತಡೆ ಬಂದರೂ ನಮ್ಮದೇ ಆದ ಜಾಗದಲ್ಲಿ ನಾವು ವಾಸವಿದ್ದರೆ ನಮಗೆ ನೆಮ್ಮದಿ ಅನ್ನೋದು ಇರ್ತದೆ ಸದಾಕಾಲ. ಈಗ ಪೇರೆಂಟ್ಸ್ ಏನು ಬಯಸ್ತಾ ಇರ್ತಾರೆ, ಅವರು ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಮ್ಮ ಮಕ್ಕಳಿಗೆ ಮನೆ ಅನ್ನೋದನ್ನ ಮಾಡಿಕೊಡ್ಬೇಕು, ಯಾಕಂದರೆ ಅವರು ನಾಳೆ ಒಂದು ಲೈಫ್ ಸ್ಟೈಲಲ್ಲಿ ತೊಂದರೆ ಆಗಬಾರ್ದು ಅಂತ ಪೇರೆಂಟ್ಸ್ ಎಚ್ಚರ ವಹಿಸಿ 1, 2 ಅಥವಾ ಸುಮಾರು ಮನೆಗಳು ಪರ್ಚೇಸ್ ಮಾಡಿರೋರು ಇರ್ತಾರೆ. ಆದರೆ ಕನಿಷ್ಠ ಅವರು ನಿವಾಸ ಸ್ಥಳಕ್ಕೆ ಒಂದು ಮನೆ ಇಲ್ಲದೆ ಪರದಾಡ್ತಾ ಇರೋರಿಗೆ ಈಗ ನಾನು ಹೇಳ್ತಾ ಇರೋ ಈ ಒಂದು ಟಿಪ್ಪು ಜೊತೆಗೆ ಪರಿಹಾರ ಎಲ್ಲ ಈ ವಿಡಿಯೋನಲ್ಲಿ ಸಿಗ್ತಾ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ವಿಷಯ ಏನು ಅಂತ ಹೇಳೇ ಬಿಡೋಣ. ಈಗ ಭವನ ದೋಷ ಅಂದರೆ ಏನು ಅಂದರೆ ಈಗಲೇ ನಾನು ಚರ್ಚೆ ಮಾಡಿದೆ. ಸ್ವಂತ ಮನೆ ಇರ್ತದೆ, ಆದರೂ ಸಹ ಅವರು ಬಾಡಿಗೆ ಮನೆಯಲ್ಲಿರ್ತದೆ. ಅಂದರೆ ಅದು ಡೆಮಾಲಿಷನ್ ಆಗಿರೋದು ಅಥವಾ ಕಿರುಕುಳ, ಒಡ ಹುಟ್ಟಿದವ್ರ ಜೊತೆ ಕಿರುಕುಳ, ಹೊರಗಡೆ ಬಂದು ಬಾಡಿಗೆ ಮನೆಗಿರುವಂಥದ್ದು, ಅಥವಾ ಅವರೇ ಪೇರೆಂಟ್ಸ್ ಮೇಲೆ ಗಲಾಟೆ ಮಾಡಿ ಹೊರಗಡೆ ಬರೋ ಅಂಥದ್ದು, ಅಥವಾ ಪ್ರಾಪರ್ಟಿ ಇದ್ರೂ ಸಹ ಅವರಿಗೆ ಅದನ್ನು ಅನುಭವಿಸ್ಲಿಕ್ಕಾಗದೇ ಇರುವಂಥದ್ದು. ಈಗ ಜಾಗ ಇರ್ತದೆ, ಮನೆಗಂತ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ, ಆದರೂ ಸಹ ಅದನ್ನು ಅವರು ನಿರ್ಮಾಣ ಮಾಡಲಿಕ್ಕೆ ಒಂದು ರೂಪಾಂತರ ತರೋದಕ್ಕೆ ಅವರ ಶಕ್ತಿಯಲ್ಲಿ ಆಗ್ತಾ ಇರಲ್ಲ, ಅಂದರೆ ಅವ್ರ ಕೈಯಲ್ಲಿ ಆಗ್ತಾ ಇರಲ್ಲ. ಸತತ ಪ್ರಯತ್ನ ಮಾಡ್ತಾ ಇರ್ತಾರೆ, ಲೋನ್ಗಳಿಗೆ ಓಡಾಡ್ತಾ ಇರ್ತಾರೆ, ಜಾತಕಗಳು ತೋರಿಸ್ತಾ ಇರ್ತಾರೆ, ಮತ್ತೊಂದು ಇನ್ನೊಂದು ಒಡವೆ ಇಟ್ಬಿಟ್ಟು ಪ್ರಯತ್ನ ಮಾಡೋಣ ಅಂತ ಟ್ರೈ ಮಾಡ್ತಾ ಇರ್ತಾರೆ. ನಾನು ಫಾರ್ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ, ಇವ ಎಲ್ಲರ ಅನುಭವಗಳು ಈ ವಿಡಿಯೋನಲ್ಲಿ ನಿಮ್ಮ ಕಣ್ಮುಂದೆ ಬರಬಹುದು. ಹಾಗಾಗಿ ನಿಮ್ಮ ಮನೆ ಕನಸನ್ನು ನನಸು ಮಾಡಿಸ್ಕೊಳ್ಳೋದಕ್ಕೆ ನಾನು ಈ ಒಂದು ವಿಡಿಯೋ ಪರಿಹಾರ ಸಮೇತ ತಂದಿದ್ದೀನಿ. ಸೊ ಇವೆಲ್ಲ ಭವನ ದೋಷ ಒಂದು ಲಿಸ್ಟ್ಗೆ ಬರ್ತದೆ. ಮನೆ ಇದ್ದೂ ಅವ್ರು ಅನುಭವಿಸೋಕ್ಕಾಗಲ್ಲ. ಏನಕ್ಕೆ ಹೇಳ್ಕೊಳ್ಳಾಗದೇ ಇರೋಷ್ಟು ಆಸೆ ಬೇಜಾನಿರ್ತದೆ, ಆದರೆ ಅವ್ರಿಗೆ ಅನುಭವಿಸೋಕ್ಕೆ ಹಕ್ಕು ಇರಬೇಕಲ್ವಾ, ಅದೃಷ್ಟ ಇರಬೇಕಲ್ವಾ. ಸೊ ಅದೇ ದೋಷ ಅಂತಾರೆ. ಅದು ಯಾವುದೇ ಆಗಿರ್ಬೋದು. ಇಲ್ಲಿ ಎಸ್ಪೆಷಲಿ ನಾ ಹೇಳ್ತಾ ಇರೋದು ಭವನ ದೋಷ. ಭವನ ಅಂದರೆ ನಾವಿರೋದು ಒಂದು ಭವನ ಅಂದರೆ ಮನೆ, ಹೌಸ್, ಹೋಮ್ ಅಂತ ಹೇಳ್ತಾ ಇರೋದು. ಭವನ ಅಂದರೆ ದೊಡ್ಡ ದೊಡ್ಡ ಪ್ಯಾಲೇಸ್ಗಳೇ ಇಲ್ಲಿ ಅಂತ ಹೇಳ್ತಾ ಇಲ್ಲ. ಭವನ ಅಂದರೆ ಚಿಕ್ಕ ಮಟ್ಟಿಗಾಗಿರ್ಬೋದು, ದೊಡ್ಡ ಮಟ್ಟಿಗಾಗಿರ್ಬೋದು, ನಿಮ್ಮ ನಿವಾಸ ಸ್ಥಳಕ್ಕೆ ಇಲ್ಲಿ ಭವನ ದೋಷ ಅಂತ ಬರ್ತದೆ. ಸೊ ನಿಮಗೆ ಆಸ್ತಿ ಇದ್ದು ನೀವು ಅನುಭವಿಸ್ಲಿಕ್ಕಾಗದೇ ಇದ್ದರೆ ನಿಮಗೆ ಭವನ ದೋಷ ಇದೆ ಅಂತ ಅರ್ಥ. ಸೊ ಏನು ಇಲ್ಲ ಮೇಡಮ್, ನಮ್ಗೇನು ಇಲ್ದಿರೇ ನಾವು ಸ್ವಂತ ಮನೆ ಕನಸು ನನಸು ಮಾಡಿಸ್ಕೋಬೋದಾ ಅಂದ್ರೂ ಮಾಡ್ಕೋಬಹುದು. ಈ ವಿಡಿಯೋ ಮುಖಾಂತರ ನಾ ಹೇಳ್ತಾ ಇರೋ ಈ ಗ್ರಾಭವಿ ಮುಖಾಂತರ ಗ್ರಾಭವಿ ನಂಬರ್ನ ಯೂಸ್ ಮಾಡಿ, ಜೊತೆಗೆ ಈ ಪರಿಹಾರವನ್ನು ನೀವು ಬುಧವಾರ ಎಸ್ಪೆಷಲಿ ಯಾಕೆ ಇವತ್ತು ಈ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ ಅಂದರೆ ಇದು ಬುಧವಾರ ಮಾಡಬೇಕಾಗಿರೋ ಒಂದು ಪರಿಹಾರ ಆಗಿರುತ್ತೆ. ಸೊ ಹಾಗಾಗಿ ಬುಧವಾರ ಮಾಡಬೇಕಾಗಿರೋ ಈ ಪರಿಹಾರವನ್ನು ಆ್ಯಸ್ it is ನೀವು ಫಾಲೋ ಮಾಡಿದ್ರೆ ಅಪ್ ಟು ಒಂದು 5 ವೀಕ್ಸ್ ಮಾಡಬಹುದು ಅಥವಾ 11 ವೀಕ್ಸ್ ಮಾಡಬಹುದು. ಪಾಸಿಟಿವ್ ಆಗಿ ನೀವು ಅದಕ್ಕೆ ಹಣವನ್ನು ಏರ್ಪಾಟ್ ಮಾಡ್ಕೊತಾ ಇರಬೇಕು. ಬರೀ ಪರಿಹಾರ ಮಾಡಿದ್ರೆ ಅಲ್ಲ, ನಿಮ್ಮ ಇಂಟೆನ್ಷನ್ ಪಾಸಿಟಿವ್ ಆಗಿರಬೇಕು. ಸ್ವಂತ ಮನೆ ನನ್ನ ಕಣ್ಮುಂದೆ ಇದೆ, ನಾನು ಅದರಲ್ಲಿ ವಾಸಿಸ್ತಿದ್ದೀನಿ, ನಾನು ಬಯಸಿರೋ ಮನೆ ನನ್ನ ಕಣ್ಮುಂದೆ ನಾನು ನಿರ್ಮಿಸ್ಕೊಂಡಿದ್ದೀನಿ. ವಿಜುವಲೈಸೇಷನ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕು ಬಣ್ಣ ಸಮೇತ ವಿಜುವಲೈಸೇಷನ್ ಮಾಡ್ಕೊಬೇಕು. ಎಷ್ಟು ರೂಮು, ಎಷ್ಟು ಅಪಾರ್ಟ್ಮೆಂಟು, ಅಂದರೆ first flora, second flora, third flora, ನೀವು ಎಷ್ಟು ಬಯಸ್ತಿದ್ದೀರಾ, ಅಥವಾ ಸಿಂಗಲ್ ಗ್ರೌಂಡ್ ಫ್ಲೋರ್ ಮಟ್ಟಿಗೆ, ಅಥವಾ ನೀವು ಹೆಂಚಿನ ಮನೆನ ಯಾವ ರೀತಿ ಬೇಕು ರೂಫ್ ಸಮೇತ ನೀವು ವಿಜುವಲೈಸೇಷನ್ ಮಾಡ್ಕೊಬೇಕಿಲ್ಲಿ. ಎಷ್ಟು ಫ್ಲೋರ್ ಇರಬೇಕು, ಎಷ್ಟು ರೂಮ್ ಇರಬೇಕು ಅನ್ನೋದು ಸಹ ನಿಮ್ಮ ಕಣ್ಮುಂದೆ ಕಾಣಬೇಕು. ನಿಮ್ಮ ಮನೆ ಅಂದ ತಕ್ಷಣ ವಿತ್ ಪೇಂಟ್ ಸಮೇತ ಕಾಣಿಸ್ಕೊಳ್ಬೇಕು. ಆ ರೀತಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅಷ್ಟು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನೀವು ಅದರಲ್ಲಿ ವಾಸ ಇರೋ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಯೂನಿವರ್ಸ್ ಒಂದು ಮನೆ ಅಲ್ಲ, ನಿಮ್ಗೆ ಇನ್ನೂ ಹೆಚ್ಚು ಮನೆ ಕೊಡಲಿಕ್ಕೆ ರೆಡಿ ಇರ್ತದೆ. ವಿಜುವಲೈಸೇಷನ್ ಅನ್ನೋದು ಅಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತದೆ. ಸೊ ಇನ್ನು ಪರಿಹಾರ ಏನು ಅಂತ ತಿಳಿಸೇ ಬಿಡೋಣ. ಇದು ಬುಧವಾರ ಮಾಡಬೇಕಾಗಿರೋ ಪರಿಹಾರ. ಇದಕ್ಕೆ ಬೇಕಾಗಿರೋದು ನಿಮಗೆ ಅಡುಗೆ ಮನೆಯಲ್ಲಿ ಎಲ್ರಿಗೂ ಅವೈಲೇಬಲ್ ಇರ್ತದೆ. ಹಾಗಂತ ಅಡುಗೆ ಮನೆಯಲ್ಲಿರೋದನ್ನ ಬಳಸಬೇಡ್ರಿ. ಇಲ್ಲಿ ಸ್ಪೇರ್ ಆಗಿ ಇದಕ್ಕೆ ಒಂದು ಕಾಲು ಕಾಲು ಕೆಜಿ ಅಥವಾ ಅರ್ಧ ಅರ್ಧ ಕೆಜಿ ತರಿಸಿದ್ರು ಪರವಾಗಿಲ್ಲ. ತೊಗರಿಬೇಳೆ 1/4 ಕೆಜಿ ತಗೊಳ್ಳಿ, ಉದ್ದಿನ ಬೇಳೆ 1/4 ಕೆಜಿ ಮತ್ತು ಹೆಸರು ಬೇಳೆ 1/4 ಕೆಜಿ, ಅಥವಾ ಕಾಳುಗಳು ತಗೋಬಹುದು ನೀವು. ತೊಗರಿ ಕಾಳು, ಉದ್ದಿನ ಕಾಳು, ಹೆಸರು ಕಾಳು ಬೇಕಿದ್ರೂ ತಗೋಬಹುದು. ಬೇಳೆ ಆದರೆ ನಮಗೆ ಬೆಟರ್ ಅಂತ ಹೇಳ್ಬೋದು, ಮನೆಯಲ್ಲೇ ಮಾಡಬಹುದು ಈ ಒಂದು ಪ್ರಕ್ರಿಯೆಯನ್ನು. ಸೊ ಹಾಗಾಗಿ ಬೇಳೆಗಳು ತಗೊಳ್ಳಿ, ಕಾಲು ಕಾಲು ಕೆಜಿ ತಗೊಳ್ಳಿ, ಈ ಮೂರು ಬೇಳೆ ಅಷ್ಟೇ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ, ಏನು ಡಸ್ಟ್ ಇಲ್ಲದೆ ನೋಡಿಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ, ಜರಡಿ ಇಟ್ಕೊಳ್ಳಿ, ಪೌಡರ್ ಥರ ಬರುತ್ತಲ್ವ. ಸೊ ನಾವು ಪೌಡರ್ನ ಒಂದು ಅಂದರೆ ಏನು ಹೇಳೋದು, ಮಾಲ್ಟ್ ತಯಾರಿ ಮಾಡೋಕ್ಕೆ ಪೌಡರ್ನ ಜರಡಿ ಹಿಡಿತಾರೆ. ಅಷ್ಟು ಮಟ್ಟಿಗೆ ಸಣ್ಣ ಒಂದು ತೆಳುವಾದ ಬಟ್ಟೆನಲ್ಲಿ ಬೇಕಿದ್ದರೂ ಜರಡಿ ಮಾಡ್ಕೋಬಹುದು, ಅಥವಾ ಜರಡಿ ಇರುತ್ತಲ್ವ ಅದರಲ್ಲಿ ಬೇಕಿದ್ದರೂ ನೀವು ಜರಡಿ ಹಿಡ್ಕೊಕೊಂಡು ಈ ಒಂದು ಪ್ರಿಪೇರ್ ಆದ ಈ ಒಂದು ಪೌಡರ್ಗೆ ಶುದ್ಧವಾದ ನೀರನ್ನು ಹಾಕಬೇಕು. ಈ ಪ್ರಕ್ರಿಯೆ ಮಾಡುವಾಗ ನೀವು ತಲೆ ಸ್ನಾನ ಮಾಡಿರಬೇಕು, ಬುಧವಾರ ಮಾಡಬೇಕು ಈ ಪ್ರಕ್ರಿಯೆಯನ್ನು. ನೀವು ಇದಕ್ಕೆ ಬೆಳಗ್ಗೆ ಮಾಡಬಹುದು ಅಥವಾ ಸಾಯಂಕಾಲ ಬೇಕಿದ್ದರೂ ಮಾಡಬಹುದು. ಆದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಷ್ಟೆ. ಜೆಂಟ್ಸು ಮಾಡಬಹುದು, ಲೇಡೀಸು ಮಾಡಬಹುದು. ಜೆಂಟ್ಸು ಮಾಡೋಕ್ಕಾಗಿಲ್ಲ ಅಂದರೆ ಮನೆಯಲ್ಲಿರೋವ್ರ ಜೊತೆ ಅವ್ರ ಕೈಯಿಂದ ಮಾಡಿಸಿ ನೀವು ಎತ್ಕೊಂಡೋಗಿ ಇದನ್ನು ಪರಿಹಾರವಾಗಿ ಮಾಡಬಹುದು. ಏನು ಮಾಡಬೇಕು, ನೆಕ್ಸ್ಟ್ ಪ್ರಾಸೆಸ್ ಏನು? ಈಗ ನೀರು ಬೆರೆಸ್ಬಿಟ್ಟು ಅದನ್ನು 11 ಉಂಡೆಗಳ ಥರ ಚಿಕ್ಕ ಚಿಕ್ಕ ಲಡ್ಡು ಥರ ಮಾಡಿ. ಸೊ ನಾವು ಹೆಸರುಬೇಳೆ ಲಡ್ಡು ಮಾಡ್ತೀವಲ್ಲ, ಸೊ ಅದೇ ರೀತಿಯೂ ಮಾಡಬಹುದು, ಅಥವಾ ಬೇಸನ್ ಲಡ್ಡು ಬರುತ್ತೆ ಆ ರೀತಿಯೂ ಮಾಡ್ಕೋಬಹುದು. 11 ಲಡ್ಡು ಮಾಡಿ. ಈ ಮೂರು ಕಾಳುಗಳ ಮಿಶ್ರಣವಾದ ಪೌಡರ್ಗೆ ನೀರನ್ನು ಹಾಕಿ ನೀವು ಚೆನ್ನಾಗಿ ಅದನ್ನು ಕಿವುಚಿ 11 ಲಾಡು ಆಗಿ ಪ್ರಿಪೇರ್ ಮಾಡಿ, 11 ಉಂಡೆಗಳನ್ನ ಮಾಡಿ. ಅದರ ಮೇಲೆ ಒಂದು ಚಿಕ್ಕ ಚಿಕ್ಕ ಬೆಲ್ಲದ ಪೀಸುಗಳು, ಬೆಲ್ಲನೂ ಒಂದು 1/4 ಕೆಜಿ ತಗೊಂಡಿರಿ, ಮನೆಯಲ್ಲಿರೋದು ಬಳಸಬೇಡಿ, ಸ್ಪೇರಾಗಿ ತಗೊಂಬಂದು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳ ಥರ ಕಟ್ ಮಾಡಿ. ಅಥವಾ ಬೆಲ್ಲದ ಅಚ್ಚುಗಳು ಬರ್ತದೆ, ಚಿಕ್ಕ ಚಿಕ್ಕದು, ದೊಡ್ಡದಲ್ಲ, ಚಿಕ್ಕ ಚಿಕ್ಕ ಬೆಲ್ಲದ ಅಚ್ಚುಗಳು ಬರ್ತವೆ. ಸೊ ಅದನ್ನು ಬೇಕಾದರೂ ಅದ್ರ ಮೇಲೆ ಪ್ಲೇಸ್ ಮಾಡ್ಬೋದು. ಈ 11 ಲಡ್ಡು ಮೇಲೆ 11 ಬೆಲ್ಲದ ಅಚ್ಚುಗಳನ್ನು ಪ್ಲೇಸ್ ಮಾಡಿ, ಅಥವಾ ಬೆಲ್ಲದ ಉಂಡೆ ತಗೊಳ್ಳಿ, ಪರವಾಗಿಲ್ಲ. ನಮ್ಮ ಮನೇಲಿ ಪೌಡರ್ ಬೆಲ್ಲ ಇದೆ ಮೇಡಮ್ ಅಂದರು ಅದನ್ನು ಸಹ ಆ್ಯಡ್ ಮಾಡ್ಬೋದು. ಆದರೆ ನೀವು ಆ ಪೌಡರ್ ಸಮೇತವಾಗಿ ಆ್ಯಡ್ ಮಾಡಬೇಡಿ, ಅದರ ಮೇಲೇ ಪ್ಲೇಸ್ ಮಾಡಿ. ಇದನ್ನು ಇವಾಗ ತಗೊಂಡೋಗಿ ಏನು ಮಾಡಬೇಕಂದ್ರೆ ಒಂದು ಹಸುವಿಗೆ ತಿನ್ನಿಸ್ಬೇಕು. ಯಾವತ್ತು ಬುಧವಾರ ತಿನ್ನಿಸ್ಬೇಕು. 11 ಉಂಡೆಗಳನ್ನ ತಿನ್ನಿಸಿ. ಈ ರೀತಿ ಒಂದು 5 ವಾರ ಅಥವಾ 11 ವಾರ ಮಾಡಿ ನೋಡಿ, ನೀವು ಅಂದ್ಕೊಂಡಿರೋ ಮನೆ, ನಿಮ್ಮ ಒಂದು ಕನಸಿನ ಮನೆ ನೆನಸಾಗುತ್ತೆ. ಜೊತೆಗೆ ವಿಜುವಲೈಸೇಷನ್ ಇಂಪಾರ್ಟೆಂಟ್, ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಬೇಕು. ಇಲ್ಲಿ ಪರಿಹಾರ ಆಗಿರಬಹುದು, ವಿಜುವಲೈಸೇಷನ್ ಆಗಿರಬಹುದು, ಗ್ರಾಭವಿ ನಂಬರ್ ಆಗಿರಬಹುದು, ಯಾವುದೇ ಒಂದು ಪ್ರಕ್ರಿಯೆ ಆಗಿದ್ರೂ ಪಾಸಿಟಿವ್ ಇಂಟೆನ್ಷನಿಂದ ಮಾಡಿ ಬಿಲೀವ್ ಮಾಡಬೇಕು. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿ. ನಾವೆಲ್ಲಿ ಸ್ವಂತ ಮನೆಯಲ್ಲಿ ಕಟ್ಕೊಳ್ಳೋದು ಈ ರೀತಿ ಡಿಮೋಟಿವೇಟ್ ಆಗಬೇಡ್ರಿ. ನಿಮಗೆ ನೀವೇ ಏನು ಬೇಕೋ ನೀವು ಕ್ರಿಯೇಟ್ ಮಾಡ್ಕೊಬೇಕು. ನಾನು ಈಗಾಗಲೇ ಹೇಳ್ತಾ ಬರ್ತಾ ಇದ್ದೀನಿ, ನಮಗೇನು ಬೇಕೋ ನಾವೇ ಮಾಡ್ಕೊಬೇಕು. ಯಾರೋ ಬರ್ತಾರೆ, ಯಾರೋ ಮಾಡಿಕೊಡ್ತಾರೆ ಅಂತ ಕಾದು ಕೂತ್ಕೊಳ್ಳೋದ್ರಿಂದ ಸಮಯ ವೃಥಾ, ನಮ್ಮ ಟೈಮ್ ವೇಸ್ಟ್, ಹೆಲ್ತು ಹಾಳಾಗುತ್ತೆ. ಸೊ ಈ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋದು ಬೇಡ. ನಾವಿಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಿಮ್ಮ ಕನಸಿನ ಮನೇನ ಇಲ್ಲಿ ನಿಮ್ಮ ಕಣ್ಮುಂದೆ ತರ್ಕೊಳ್ಳೋದಕ್ಕೆ ಈ ಒಂದು ಪ್ರಯತ್ನ ಮಾಡಿ ನೋಡಿ, ರಿಸಲ್ಟ್ ಪಡೀರಿ. ಈಗ ಮೇಡಮ್ ಈ ಪ್ರಕ್ರಿಯೆ ಎಲ್ಲ ನಮ್ಗೆ ಮಾಡ್ಲಿಕ್ಕಾಗಲ್ಲ, ಹಿಟ್ಟು ಪ್ರಿಪೇರ್ ಮಾಡಿ ಹಸುಗೆ ತಿನ್ನಿಸೋದು, ಹಸು ಎಲ್ಲಿರುತ್ತೋ, ನಾವು ಸಿಟಿನಲ್ಲಿದ್ದೀವಿ, ಗೋಶಾಲೆಗೆ ಹೋಗಿ ಸಿಟಿನಲ್ಲಿದ್ದರೆ, ಹಳ್ಳಿಗಳಲ್ಲಿದ್ದರೆ ಇನ್ನೂ ಬೆಟರ್, ನಿಮ್ಮ ಮನೆ ಮುಂದೆ ಕಟ್ಕೊಂಡಿದ್ರೆ ಇನ್ನೂ ಬೆಟರ್, ಅದಕ್ಕೆ ನೀವು ತಿನ್ನಿಸಬಹುದು. ಗೋಮಾತೆಗೆ ಪೂಜೆ ಮಾಡೋದ್ರಿಂದ ಸಕಲ ಪಾಪಗಳು ಹೋಗ್ತವೆ, ನಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಮನೇನೂ ಒಂದಾಗಿರುತ್ತೆ, ಹಣನೂ ಆಗಿರುತ್ತೆ, ಐಶ್ವರ್ಯ ಸಂಪತ್ತು, ಒಗ್ಗಟ್ಟಿರೋ ಕುಟುಂಬ ಎಲ್ಲ ಸಿಗ್ತದೆ ಗೋಮಾತೆಗೆ ಪೂಜೆ ಸಲ್ಲಿಸೋದ್ರಿಂದ. ಸೊ ಈ ರೀತಿ <clears throat> ಮಾಡಬಹುದು ನೀವು. ಇಲ್ಲ ನನಗೆ ಇದೆಲ್ಲ ಅವೈಲಬಲ್ ಇಲ್ಲ, ನನಗೆ ಇವೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಬಯಸೋರು ಈಗ ಹೇಳ್ತಾ ಇರೋ ಗ್ರಾಭವಿ ನಂಬರ್ ಸಹ ನೀವು ಹೇಳ್ಕೋಬಹುದು, ಈ ಪ್ರಾಸೆಸ್ ಸಮೇತ ಸಹ ಹೇಳ್ಕೋಬಹುದು. ಆ ಗ್ರಾಭವಿ ನಂಬರ್ ಅಂತ ಏನು ಅಂತ ಹೇಳ್ತೀನಿ. ಅಪ್ ಟು ಇದು ನಿಮ್ಮ ಮನೆ ಕನಸು ಮೂಮೆಂಟ್ ಆಗೋವರೆಗೂ ಹೇಳ್ಕೊಬೇಕಾಗ್ತದೆ ಅಥವಾ ಬರೀಬೇಕಾಗ್ತದೆ. ಪರ್ ಡೇಗೆ 11 ಟೈಮ್ಸ್, ಹೆಚ್ಚು ಬೇಡ, ಪರ್ ಡೇಗೆ 11 ಟೈಮ್ಸ್. ಆ ಗ್ರಾಭವಿ ನಂಬರ್ ಏನು ಅಂತ ಹೇಳೇ ಬಿಡೋಣ. 975198931 ಬರ್ದಿಟ್ಕೊಳ್ಳಿ. 975198931 ಅಂತ. ಈ ನಂಬರ್ನ ಪರ್ ಡೇಗೆ 11 ಟೈಮ್ಸ್ ಬರೀರಿ. ಏನಂತ? ನಿಮ್ಮ ಸ್ವಂತ ಮನೇನ ನೀವು ಪಡೆದಿರೋ ಥರ ವಿಜುವಲೈಸೇಷನ್ ಮಾಡಿಕೊಂಡು ಪಡೆದಿರೋದಕ್ಕೆ thank you universe, ನನ್ನ ಸ್ವಂತ ಮನೇನ ನನಗೆ ಕೊಟ್ಟಿರೋದಕ್ಕೆ thank you universe ಅಂತ ಈ ಒಂದು ಗ್ರಾಭವಿ ನಂಬರ್ನ ಆ್ಯಡ್ ಆನ್ ಮಾಡಿ ಬರೀರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ವಂತ ಮನೆ ಕನಸು ನನಸಾಗುತ್ತೆ, ಭವನ ದೋಷ ನಿವಾರಣೆ ಆಗುತ್ತೆ. ಪರಿಹಾರ ಮಾಡೋದ್ರಿಂದ ಭವನ ದೋಷ ಅನ್ನೋದು ನಿವಾರಣೆ ಆಗುತ್ತೆ. ಗ್ರಾಭವಿ ನಂಬರ್ ಬರೆಯೋದ್ರಿಂದನೂ ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಇನ್ನೊಂದು ಹೇಳ್ತಿದ್ದೀನಿ ಇಲ್ಲಿ, ಅಂದರೆ ಅದರಲ್ಲಿನೂ ಚಾಯ್ಸ್ ಇರುತ್ತಲ್ವ, ನಾನು ಇಷ್ಟಪಟ್ಟಿದ್ದ ಮನೆಯೇ ನನಗಾಗಬೇಕು. ಈಗ ಈಗ ಭಾಗಗಳಿಗೆ ಬಂದಿರುತ್ತೆ, ನಮ್ಗೆ ಅಂಥ ಮನೆಯೇ ಬೇಕು, ಈ ಮನೆಯೇ ಬೇಕು ಅಂತಲೂ ಕೆಲವರು ಬಯಸ್ತಾ ಇರ್ತಾರೆ, ಫೈಟ್ ಮಾಡ್ತಾ ಇರ್ತಾರೆ, ಕಿತ್ತಾಡ್ತಾ ಇರ್ತಾರೆ ಒಡಹುಟ್ಟಿದವ್ರ ಜೊತೆ. ಸೊ ಅಂಥವ್ರ ಕನಸು ನನಸು ಮಾಡ್ಕೊಳ್ಳೋದಕ್ಕೆ, ಅಂದರೆ ಇಲ್ಲಿ ಮತ್ತೆ ಅವರ ಒಂದು ಗಲಾಟೆ ಹೆಚ್ಚಾಗಬೇಕಂತಲ್ಲ, ಬೇರೆ ಒಂದು ಪ್ರಾಪರ್ಟಿನೂ ಬಯಸಿದ್ರೆ ನೀವು ಇಷ್ಟಪಟ್ಟಿದ್ದ ಪ್ರಾಪರ್ಟಿನೂ ನಿಮ್ಮದಾಗಲೇಬೇಕು. ನಿಮ್ಮ ಮನೆ ನೀವೇನು ಬಯಸ್ತಾ ಇರ್ತೀರ, ಈಗ ಒಂದು ಮನೆ ನೋಡಿರ್ತೀರ, ಅದೇ ಮನೆ ನಂಗೆ ಸಿಗಬೇಕು ಅಂತ ಬಯಸ್ತಾ ಇರೋರು ಇರ್ತಾರೆ. ಅಂಥವರ ಒಂದು ಕನಸು ನನಸಾಗೋದಕ್ಕೂ ಸಹ ಇಲ್ಲಿ ಇನ್ನೊಂದು ಗ್ರಾಭವಿ ನಂಬರ್ ಇದೆ. ಅದು ಏನು ಅಂದರೆ 9187949 ಅಂತ. 9187949 ಈ ಗ್ರಾಭವಿ ನಂಬರ್ನ 21 ಟೈಮ್ಸ್ ಬರಿಬೇಕು. ಯಾಕಂದರೆ ನೀವು ಬಯಸಿದ ಮನೆಯೇ ನಿಮ್ಗೆ ಸಿಗಬೇಕಲ್ವಾ. ಇದಕ್ಕೆ ಸ್ವಲ್ಪ ಈ 9187949 ಅನ್ನೋ ನಂಬರ್ನ ನೀವು 21 ಟೈಮ್ಸ್ ಬರಿಬೇಕು ಅಪ್ ಟು ನಿಮ್ಮ ಮನೆ ಸಿಗೋವರೆಗೂ. ಸೊ ಇವತ್ತಿನ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೊತೀನಿ. 4 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲರೂ ಬಾಡಿಗೆ ಮನೆಗಳಲ್ಲೇ ಇದ್ದು ಅವರ ಸ್ವಂತ ಮನೆ ಕನಸನ್ನು ಹಾಗೇ ಇದ್ದೋಗ್ತಾರೆ. ಸೊ ಹಾಗಾಗಿ ಇಂಥದನ್ನ ಟ್ರೈ ಮಾಡಿ. ದೊಡ್ಡ ಮಟ್ಟಕ್ಕಿಲ್ಲ ಅಂದ್ರೂ ಚಿಕ್ಕ ಮಟ್ಟಕ್ಕೆ ಸ್ವಂತ ಮನೆ ಬೇಕಿದ್ರೂ ಅವರು ಪಡಿಬಹುದು, ಅಥವಾ ಹೆಚ್ಚೆಚ್ಚು ಮನೆಗಳು ಬೇಕಿದ್ರೂ ಪಡಿಬಹುದು. ಎಫರ್ಟ್ ಅನ್ನೋದು ನಿಮ್ಮೆಲ್ಲ ಡಿಪೆಂಡ್ ಆಗಿದೆ. ಸೊ ಮಾಡಿ ನೋಡಿ, ರಿಸಲ್ಟ್ ಪಡೀರಿ. Thank you, thank you for watching.